ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಒಂದು 200 ಫೋನ್ಪೇ ಮಾಡಿರಿ.
ಮಾಡ್ರಿ ಮಾಡ್ರಿ.
ಬರೀ ಇಂಥದೆಯಾ.
ಹಾಯ್ ಹಲೋ ಸಾವ್ಕಾರ ಮಂದಿ, ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತನ್ರಿ. ಏನ್ 2ರಿಂದ 3 ಕಿಲೋಮೀಟರ್ ಐತ್ರಿ ಬೆಳ್ಕೋಡ. ಇಲ್ಲಿ ಬೆಳ್ಕೋಡದಾಗ ಹವಾ ಹಾಕೊಂಡ ಅಂತ ಹಿಂಗೆ ಘಟಪ್ರಭಾ ಹಿಂಗೆ ಹೋಗೋದ್ರಿ. ನಮ್ಮ ಹುಡುಗರು ಇಲ್ಲಿ ಏನು ಅಡಿಕೆ ಚೋಟ್ ತಗೋ ಏನು ತಗೋದ ನೋಡ್ರಿ. ಓಡಿ ಓಡಿ ಬಂದು ಪಾನಿ ನಾತಕತೆ
पानी रहने का तरीका तुझे क्या ये क्या
ಯೋ ಕ್ಯಾ ಐಸಿಯೋ. ಹುಡುಗರು ಇಲ್ಲಿ ಸೂಸೈಡ್ ಮಾಡೋಕೆ ಬಂದಿದಾರಂತ. ಹೆಂಗ ಬಂದಾರ ನೋಡ್ರಿ, ಸೂಸೈಡ್ ಮಾಡಕ್ ಬಂದಾರ ಹುಡುಗರು. ನಾವು ಬಾ ತಿಳಿ ಹೇಳೋದು ಬ್ಯಾಡ್ರಪ್ಪ ಅಂತ ಫಸ್ಟ್ ಕ್ಲಾಸ್ ಹೊಸ ಅರಿವಿ ಹಾಕೊಂಡ್ ನಮ್ಮ ಮನಸ್ಸು
ನಂತರ ಮತ್ ಮಾಡೋಣ. ನಾವು ನಮ್ಮ ಮನಸ್ಸು ಒಳ್ಳೇದ್ ಮಾಡ್ಲಿ ಅಷ್ಟೇ.
ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ದೇವ್ರು.
ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ?
ಲಾ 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 ಲಾ. ಹ್ಮ್ ಈಗ ಇಲ್ಲ ಕೆಲ ಕೆಲ ಕ್ಷಣಗಳಲ್ಲಿ ನಿಮ್ಗೆ ಏನ್ ಬೇಕು ತೋರಿ, ರೊಕ್ಕ ಕೊಟ್ಟು. ಏಯ್ ಶಮ್ಯಾ, ಒಂದು ಕೋಡ್ ಬಾಲಿ ಗೊತ್ತ ಬರ್ರಿ. ನೀ ಕೋಟ್ ಹಾಕೊಂಡ ತಿರ್ಗಾಡದ ನೋಡ್ರಿ.
ಅದಕ್ಕೆ ನೀವು ಕಾಯಿ.
ಬಂದು 4 ಬಜೆ ಕೊಡ ಫ್ರೀದಾಗ.
तालिबान.
ಬಂದು ನೋಡ್ರಿ ಇಲ್ಲಿ ಗುಡ್ಚನ್ ಮಲ್ಕಿ ಯಾವ ತರ ಐತ್ ನೋಡ್ರಿ. ಫುಲ್ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಧನ್ ಅಂತ ಸಬ್ಸ್ಕ್ರೈಬ್ ಬಟನ್ ಹೊತ್ರಿ. Raju Chikodi YouTube channel subscribe ಮಾಡ್ರಿ.
They are following.
ಬಾಯ್ ಬಾಯ್ ರೀ. ನೆಕ್ಸ್ಟ್ ಸಿಗೋನು ಗೋಕಾಕ್ ಫಾಲ್ಸ್ ವಿಡಿಯೋದಾಗ ಸಿಗೋಣ್ರಿ. ಹಂಗ ಒಂದು 200 ಫೋನ್ ಪೇ ಮಾಡ್ರಿ, ಪೆಟ್ರೋಲ್ ಹಾಕಿ. ಬಾಯ್ ಬಾಯ್ ರೀ.